ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಫಿಶ್ ಕಬಾಬ್ನ ಹೊರಗಡೆ ಈಚೆ ತುಂಬ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಅದೇ ಮನೇಲೇ ಮಾಡ್ಕೊಂಡು ತಿಂದರೆ ಎಷ್ಟು ಚೆಂದ ಇರುತ್ತಲ್ವ. ಸೊ ಅದೇ ಥರ ನಾನು ಇವತ್ತು ಅದೇ ಟೇಸ್ಟ್ ಬರೋ ಹಾಗೆ ಮಾಡ್ತಾಯಿದ್ದೀನಿ. ನಾನು ಹೇಳಿ ತೊಗೊಂಡಿದ್ದೀನಿ ಜಿಲೇಬಿ ಫಿಶ್, ಅದಕ್ಕೆ ಹಾಕ್ತಾಯಿದ್ದೀನಿ ಸ್ಪರ್ಶ್ ಚಿಕನ್ ಮಸಾಲ. ಸೊ ಅಂಗಡಿಗಳಲ್ಲೇ ಸಿಗುತ್ತೆ, ಅದನ್ನು ಹಾಕ್ಕೊಂಡು ಮಾಡ್ಬೋದು. ಹಾಗೆ ಅಚ್ಕಾರದ ಪುಡಿನ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು 1 ಟೀ ಸ್ಪೂನ್ ಹಾಕಿ, ಹಾಗೆ ಫಿಶ್ ಕಬಾಬ್ ಕ್ರಿಸ್ಪಿ ಇದ್ದಷ್ಟು ಎಷ್ಟು ಚೆಂದ ಇರುತ್ತಲ್ವ ತಿನ್ನೋದಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಕಾರ್ನ್ಫ್ಲವರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎಗ್ನ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮನೆ ಜಾಸ್ತಿ ಏನಾದರೂ ಫಿಶ್ ತಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಬೋದು. ನೆಕ್ಸ್ಟ್ ಈಗ ಎಲ್ಲನೂ ಕಲಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ, ಎಲ್ಲ ಪೌಡರ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು 5 ಮಿನಿಟ್ಸ್ ನೆನೆಯೋಕೆ ಬಿಡಿ. ನೆಂದಷ್ಟು ಕಬಾಬ್ ಚೆನ್ನಾಗಾಗುತ್ತೆ ಆ್ಯಂಡ್ ಎಣ್ಣೆಗೂ ಬಿಟ್ಕೊಬೋದು ನೆಕ್ಸ್ಟ್. ಅದಕ್ಕೋಸ್ಕರನಾದರೂ ಒಂದು 5 ಮಿನಿಟ್ಸ್ ಬಿಡಿ. ಯಾಕಂದರೆ ಈಚೆ ತಿನ್ನೋದ್ರಿಂದ ಹೆಲ್ತ್ ಕೂಡ ಹಾಳಾಗುತ್ತೆ, ಯಾಕಂದರೆ ಒಳ್ಳೆ ಎಣ್ಣೆ ಹಾಕಿರಲ್ಲ. ಆದ್ದರಿಂದ ಜಾಸ್ತಿ ಈಚೆ ತಿನ್ನೋದು ಬಿಟ್ಟು ಮನೆಯಲ್ಲೇ ತಿನ್ನೋದಕ್ಕೆ ಟ್ರೈ ಮಾಡಿ ನೋಡಿ. ಇವಾಗ ಕಬಾಬ್ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಸೊ ಚೆನ್ನಾಗಿ ಬೇಯ್ತಿದೆ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.